ayyappa ಅಂತ ಹೇಳಿದ್ರೇ ಅದು ಕೇಳಲಿಕ್ಕೆ ಒಂಥರ ಆನಂದ. ನಾನು ಲಾಸ್ಟ್ ಡಿಸೆಂಬರಲ್ಲಿ ಮಂಡಲ ಮಕರ ಕಾಲದ ಪೂಜೆಗಳ ಬಗ್ಗೆ ಅಲ್ಲಿ ಏನೇನೆಲ್ಲ ನಡೆಯುತ್ತೆ, ಯಾವ ರೀತಿ ಟಿಕೆಟ್ ವ್ಯವಸ್ಥೆ ಇದೆ, ಯಾವ ರೀತಿ ಬಸ್ಸಿನ ವ್ಯವಸ್ಥೆ ಇದೆ, ಯಾವ ರೀತಿಯಾಗಿ ಹೋಗಬೇಕು ಮತ್ತು ಆನ್ಲೈನ್ ಟಿಕೆಟ್ಗಳನ್ನು ಯಾವ ರೀತಿಯಾಗಿ ಬುಕ್ಕಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಹೇಳಿದ್ದೆ. ಸೊ ಇವಾಗ ಬಂದು ಮೀನಮಾಸದ ಪೂಜೆ ಮತ್ತು ವಿಶ್ವ ಪೂಜೆ ನಡೀತಾ ಇದೆ. ಅದರಲ್ಲೂ ಅಯ್ಯಪ್ಪನ ಹುಟ್ಟುಹಬ್ಬದ ಒಂದು ಆಚರಣೆಯನ್ನು ಮಾಡ್ತಾರೆ, ಯಾವ ದಿನಾಂಕದಂದು ಮಾಡ್ತಾರೆ. ಮತ್ತು ಶಬರಿಮಲೆಯಲ್ಲಿ ಈ ವರ್ಷ ಒಂದು ಹೊಸ ಒಂದು ಏನಂತ ಹೇಳಿ ಅಪ್ಡೇಟನ್ನು ತಗೊಂಡು ಬಂದಿದ್ದಾರೆ. ಭಕ್ತರಿಗೆ ಒಂದು ಖುಷಿಯಾದ ವಿಚಾರವನ್ನು ದೇವಸ್ಥಾನ ಕಮಿಟಿಯವರು ಕೊಟ್ಟಿದ್ದಾರೆ. ಆ ಒಂದು ಖುಷಿಯಾದ ವಿಚಾರ ಏನಿದೆ, ಅಯ್ಯಪ್ಪನ ಭಕ್ತರಿಗೆ ಏನೋ ಖುಷಿ ವಿಚಾರ ಇದೆ, ಏನೆಲ್ಲ ಅಲ್ಲಿ ಹೊಸ ಬದಲಾವಣೆಗಳು ಆಗಿದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ಅಯ್ಯಪ್ಪನನ್ನ ನೆನೆಯುತ್ತಾ ಅವನ ಪಾದಚರಣೆಗಳಿಗೆ ಸ್ಮರಿಸುತ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಂತ ಹೇಳಿದ್ರೆ, ಅಯ್ಯಪ್ಪನ ಸನ್ನಿಧಾನಕ್ಕೆ ಹೋಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಅಯ್ಯಪ್ಪನಿಗೆ ನಾವು 18 ಮೆಟ್ಟಿಲುಗಳನ್ನು ಹತ್ತಿ ಬಿಟ್ಟು ದರ್ಶನ ಮಾಡಿದ್ರೇನೆ ಶ್ರೇಷ್ಠ ಅನ್ನೋದು ಗೊತ್ತಿದೆ. ಮತ್ತೆ ಆ ಒಂದು 18 ಮೆಟ್ಟಿಲುಗಳನ್ನು ಬಂದು ಯಾರು ಬೇಕಂದ್ರೆ ಅವರು ಹತ್ತಲಿಕ್ಕೆ ಅಲ್ಲಿ ಅನುಮತಿ ಇಲ್ಲ. ಯಾರು ಮಾಲಾಧಾರಿಗಳಿದ್ದಾರೆ, ಯಾರು ಒಂದು 41 ದಿನ 48 ದಿನಗಳ ಕಾಲ ವ್ರತಗಳ ಆಚರಣೆಯನ್ನ ಮಾಡಿ ಆ ಶಬರಿಮಲೆ ಅಯ್ಯಪ್ಪನಿಗೆ ಪೂಜೆಯನ್ನ ಸಲ್ಲಿಸಿ ಅವರು ಬ್ರಹ್ಮಚರ್ಯವನ್ನ ಪಾಲನೆ ಮಾಡಿ ಕಪ್ಪು ವಸ್ತ್ರವನ್ನು ಧರಿಸಿಕೊಂಡು ಶಬರಿಮಲೆ ಯಾತ್ರೆಯನ್ನ ಮಾಡ್ತಾರಲ್ವ, ಅಂಥವರಿಗೆ ಮಾತ್ರ 18 ಮೆಟ್ಟಿಲುಗಳನ್ನ ಹತ್ತಿ ಅಯ್ಯಪ್ಪನ ದರ್ಶನವನ್ನ ಮಾಡಲಿಕ್ಕೆ ಒಂದು ಅನುಮತಿ ಇದೆ. ಸೊ ಅಯ್ಯಪ್ಪನ ನೋಡೋದೇ ಒಂದು ಭಾಗ್ಯ ಇದೆ. ಆಮೇಲೆ ನನ್ನ ಒಂದು ಕಳೆದ ವಿಡಿಯೋದಲ್ಲೂ ನಾನು ಹೇಳಿದ್ದೆ ಏನಂತ ಹೇಳಿದ್ರೆ, ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ. ಎಲ್ಲ ಕಡೆನೂ ಹೆಣ್ಮಕ್ಳು ಹೋಗುವಂಥ ದೇವಸ್ಥಾನಗಳು ತುಂಬ ಇದೆ. ಬಟ್ ಅಯ್ಯಪ್ಪನಿಗೆ ಹೆಣ್ಮಕ್ಳು ಹೋಗುವಂಥ ಒಂದು ಅನುಮತಿ ಇಲ್ಲ. ಅಲ್ಲಿ ಸರ್ಕಾರದವರು ಕೊಟ್ಟಿಲ್ಲ, ಅದು ಮುಂದೆನೂ ಕೊಡೋದಿಲ್ಲ. ಇದು ಇವತ್ತಿಂದು ನಿನ್ನೆದಲ್ಲ, ಸುಮಾರು 900 ವರ್ಷಗಳ ಇತಿಹಾಸದಿಂದ ನಡ್ಕೊಂಡು ಬಂದಿರೋದಾಗಿದೆ. ಅದನ್ನ ಗೌರವಿಸಬೇಕಾಗಿರೋದು ನಮ್ಮ ಒಂದು ಕರ್ತವ್ಯ ಆಗಿದೆ. ಇದರ ಬಗ್ಗೆನೇ ಲೇಟೆಸ್ಟ್ ಆಗಿ ಯೇಸುದಾಸ್ ಅವರನ್ನ ಯಾರೋ ದೇವಸ್ಥಾನದಲ್ಲಿ ಪ್ರಶ್ನೆಯನ್ನ ಮಾಡಿದಾಗ ಅವ್ರು ಹೇಳ್ತಾರೆ ಏನಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಅವರು ಉಡ್ತಕ್ಕಂಥ ಒಂದು ಬಟ್ಟೆಯನ್ನ ಹಾಕೊಂಡು, ಅದೇ ಅವರು ಅಲ್ಲಿ ಒಂದು ಡ್ರೆಸ್ ಕೋಡ್ ಅನ್ನೋದಿದೆ. ಸೊ ಆ ಒಂದು ಬಟ್ಟೆಯನ್ನ ಬಿಟ್ಟು ಅವರು ಬೇರೆ ಒಂದು ಬಟ್ಟೆ ತೊಟ್ಟು ಬಂದಾಗ, ಸೊ ಅಲ್ಲಿ ವ್ರತವನ್ನ ಮಾಡಿ ಬಂದಿರತಕ್ಕಂಥ ಅಯ್ಯಪ್ಪನ ಭಕ್ತರು ಅಯ್ಯಪ್ಪನ ನೋಡುವುದಕ್ಕಿಂತ ಅವರ ಮೇಲೆ ಜಾಸ್ತಿ ಗಮನ ಹೋಗುತ್ತದೆ. ಸೊ ಅಯ್ಯಪ್ಪನಿಗೆ ಬ್ರಹ್ಮಚರ್ಯ, ಅವನಿಗೆ ಏನಂತ ಹೇಳಿದ್ರೆ ಗಂಡು ಮಕ್ಕಳಿಗೆ ಮಾತ್ರ ಅವಕಾಶ ಇರೋದು, ಅದನ್ನ ನಾವೆಲ್ಲರೂ ಸ್ವೀಕರಿಸಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಅದೇ ರೀತಿ ನನ್ನ ಇನ್ನೊಂದು ವಿಡಿಯೋದಲ್ಲೂ ನಾನು ಹೇಳಿದ್ದೀನಿ ಏನಂತ ಹೇಳಿದ್ರೆ, ಅಯ್ಯಪ್ಪನಿಗೆ ಹೆಣ್ಣು ಮಕ್ಕಳಿಗೆ ಏನಕ್ಕೆ ದರ್ಶನ ಇಲ್ಲ ಅಂತ ಹೇಳಿದ್ರೆ, ಸೊ ಹೆಣ್ಣು ಮಕ್ಕಳಿಗೆ ಅವರದೇ ಆದಂಥ ಒಂದಷ್ಟು ಕಷ್ಟಗಳಿರುತ್ತೆ. ತಿಂಗಳ ಒಂದು ಋತುಚಕ್ರದಲ್ಲಿ ಅವರಿಗೆ ಸಮಸ್ಯೆ ಆಗ್ಬೋದು. ನಾನಿರೋದು ಕಾಡಿನಲ್ಲಿದ್ದೀನಿ, ಅವರೆಲ್ಲ ಬಂದು ನನಗೆ ನನ್ನ ತಾಯಿಯ ರೂಪದಲ್ಲಿ ಅಥವಾ ಗಂಡನಿಗೆ ಪತ್ನಿಯ ರೂಪದಲ್ಲಿ, ಸಹೋದರರಿಗೆ ಸಹೋದರಿಯ ರೂಪದಲ್ಲಿ, ಸೊ ಈ ಒಂದು ರೂಪದಲ್ಲಿ ಅವರು ಮನೆಯಲ್ಲಿರ್ತಕ್ಕಂತಹ ಸಹೋದರರನ್ನು ಅಥವಾ ಅವರ ಗಂಡನನ್ನು, ತಂದೆಯನ್ನು ನನ್ನ ಒಂದು ದರ್ಶನ ಪಡಿಲಿಕ್ಕೆ ಕಳಿಸ್ಕೊಡ್ಲಿ ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಒಂದು ವಾಗ್ದಾನ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ಅದು ತುಂಬ ಸತ್ಯವಾದ ಮಾತಾಗಿದೆ. ಆದರೆ ಇವಾಗ ಏನಪ್ಪ ಅಂತ ಹೇಳಿದ್ರೆ, ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಕ್ಕಂಥವ್ರು ಏನಂತೇಳಿದ್ರೆ ಒಂದು ಮೇಲ್ಛಾವಣಿಯ ಮುಖಾಂತರ ಮೆಟ್ಟಲನ್ನು ಹತ್ತು ಬಿಟ್ಟು ಮೇಲ್ಛಾವಣಿಯ ಮುಖಾಂತರ ಸರತಿ ಸಾಲಿನಲ್ಲಿ ಹೋಗಿ ಅಯ್ಯಪ್ಪನ ದರ್ಶನವನ್ನು ಮಾಡ್ತಾ ಇದ್ರು. ಅಲ್ಲಿ ದರ್ಶನ ಮಾಡಬೇಕಾದ್ರೆ ಏನಂತ ಹೇಳಿದ್ರೆ ನಮಗೆ ತುಂಬ ಹೊತ್ತು ಅಯ್ಯಪ್ಪನ ನೋಡಲಿಕ್ಕೆ ಅವಕಾಶ ಇರಲಿಲ್ಲ. ಬಟ್ ಹೋದಂಥ ಭಕ್ತರಿಗೆ ಎಲ್ಲರಿಗೂ ಅಯ್ಯಪ್ಪನ ದರ್ಶನ ಆಗಿದೆ. ದರ್ಶನ ಆಗದೆ ಯಾರೂ ಬಂದಿಲ್ಲ, ಎಲ್ಲರಿಗೂ ಅಯ್ಯಪ್ಪ ದರ್ಶನನ ಕೊಟ್ಟಿದ್ದಾನೆ. ಸೊ ಅಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ ತುಂಬ ಕ್ಯೂ ಇರ್ತಾ ಇತ್ತು. 2-3 ಸರ್ತಿ ಸಾಲುಗಳನ್ನು ದಾಟ್ಕೊಂಡು ಬಂದು ನಾವೇನಂತೇಳಿ ದರ್ಶನ ಮಾಡಿದ ತಕ್ಷಣ ಮುಂದೆ ಹೋಗ್ರಿ ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಏನಂತ ಹೇಳಿದ್ರೆ ಸರಿ ಸುಮಾರು 1983ರಲ್ಲೋ 89ರಲ್ಲೋ ನನಗೆ ಇಸ್ವಿ ಮಿಸ್ ಆಗಿದೆ. ಸೊ ಆ ಒಂದು ಇಸ್ವಿನಲ್ಲಿ ಅಲ್ಲಿನ ಜನರನ್ನ ತುಂಬ ಅಯ್ಯಪ್ಪನಿಗೆ ತುಂಬ ಭಕ್ತ ಸಾಗರ ಹರಿದು ಬಂದಿದ್ದಕ್ಕೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ಒಂದು ಮೇಲ್ಛಾವಣಿಯನ್ನು ಕಟ್ಟಿದ್ರು. ಬಟ್ ಅದು ಇವಾಗ ಇಷ್ಟೊಂದು ವರ್ಷಗಳು ಕಳೆದ ನಂತರ ಸೊ ಅಯ್ಯಪ್ಪನ ಭಕ್ತರಿಗೆ ಅವರ 18 ಮೆಟ್ಟಿಲುಗಳನ್ನು ಹತ್ತಿದ ತಕ್ಷಣವೇ ಅಯ್ಯಪ್ಪನ ದರ್ಶನ ಕಾಣಬೇಕು. ಸರಿ ಸುಮಾರು ಒಂದು 30 ಸೆಕೆಂಡ್ಗಳ ಕಾಲ ಅವರಿಗೆ ಅಯ್ಯಪ್ಪನ ಆ ಒಂದು ಕಣ್ಣು ತುಂಬಿಕೊಳ್ತಕ್ಕಂಥ ಒಂದು ಭಾಗ್ಯ ಬರಬೇಕು ಅಂತ ಹೇಳಿಬಿಟ್ಟು ದೇವಸ್ವಂ ಕಮಿಟಿಯವರು ಮತ್ತು ಅಲ್ಲಿರ್ತಕ್ಕಂಥ ಒಂದು ಸಿಬ್ಬಂದಿಗಳು ಚರ್ಚೆಯನ್ನು ಮಾಡಿಬಿಟ್ಟು ಈ ಒಂದು 2025 ಮಾರ್ಚ್ 14ನೇ ತಾರೀಕಿನ ಮೀನ ಮಾಸ ಏನು ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಈ ಒಂದು ಮೀನ ಮಾಸದಲ್ಲಿ ಅಂದ್ರೆ 2 ಸಾಲ ಇರುತ್ತೆ ಹೋಗ್ಲಿಕ್ಕೆ, ಈ ಕಡೆ ಒಂದ್ಸಾಲ ಈ ಕಡೆ ಒಂದ್ಸಾಲ ಇರುತ್ತೆ. 18 ಮೆಟ್ಲು ಹತ್ತಿದ ತಕ್ಷಣನೇ ನಮಗೆ ನೇರವಾಗಿ ಅಯ್ಯಪ್ಪನ ದರ್ಶನ ಕಾಣಬೇಕು, ಆ ಒಂದು ಭಾಗ್ಯವನ್ನ ಕಲ್ಪಿಸಿ ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಈ ಒಂದು ಮೀನ ಮಾಸ ಮತ್ತೆ ವಿಶ್ವ ಪೂಜೆ, ಆ ಏಪ್ರಿಲ್ ತಿಂಗಳಲ್ಲಿ ವಿಶ್ವ ಪೂಜೆ ಇದೆ, ಇದಕ್ಕೆ ಯಾರೆಲ್ಲ ಹೋಗ್ತಾ ಇದ್ರು ನೀವೆಲ್ಲ ನಿಜವಾಗ್ಲೂ ತುಂಬಾ ಪುಣ್ಯವಂತರು ಅಂತಾನೆ ಹೇಳ್ಬೋದು. ಏನಕ್ಕಂತ ಹೇಳಿದ್ರೆ ಇವಾಗ ತಾನೇ ಅದು ಓಪನ್ ಆಗಿದೆ. ಸೊ ಅದನ್ನ ಯಾವ ರೀತಿ ದರ್ಶನ ಆಗುತ್ತೆ ಏನೋ ಅನ್ನೋದ್ರ ಬಗ್ಗೆ ನಮಗಿನ್ನ ಅಪ್ಡೇಟ್ ಮಾಹಿತಿ ಸಿಕ್ಕಿಲ್ಲ. ಏನಕ್ಕಂತ ಹೇಳಿದ್ರೆ ಈ ಒಂದು ಮಾರ್ಚ್ 14ನೇ ತಾರೀಕಿಂದ ದೇವಸ್ಥಾನ ಓಪನ್ ಆಗಿರೋದಿದೆ. ಸೊ ಅಲ್ಲಿಗೆ ಹೋಗಿ ಬಂದಿರೋರ್ ಕಡೆಯಿಂದ ಮಾಹಿತಿ ಸಿಕ್ಕಿಲ್ಲ. ಬಟ್ ಮೀನ ಮಾಸದಲ್ಲಿ ಆ ಒಂದು ಹೊಸ ಒಂದು ಅಯ್ಯಪ್ಪನ ನೋಡ್ಲಿಕ್ಕೆ ಅಲ್ಲಿ ಎಷ್ಟೋ ಜನ ಎಷ್ಟೋ ದೂರದಿಂದ ಬಂದಿರ್ತಾರೆ. ಚಿಕ್ಕ ಮಕ್ಕಳನ್ನ ಎತ್ಕೊಂಡು ತೋರಿಸ್ಬೇಕು. ಇವಾಗ ಅಪ್ಪ ನೋಡಿ ಮಗು ಅಯ್ಯಪ್ಪನ ದರ್ಶನ ನೋಡಿ ಅಯ್ಯಪ್ಪನ ಕಣ್ಣು ತುಂಬ್ಕೊಂಡು ಅಷ್ಟೊತ್ತಿಗೆ ಮುಂದೆ ಹೋಗ್ರಿ ಅಂತ ಹೇಳ್ತಿರ್ತಾರೆ. ಸೊ ಇದೆಲ್ಲ ಆಗ್ಬಾರ್ದು. ಅಷ್ಟೊಂದು ಕಠಿಣ ವ್ರತಗಳನ್ನ ಮಾಡಿ ಬಂದಿರ್ತಾರೆ. ಅಯ್ಯಪ್ಪನ ದರ್ಶನ ಎಲ್ಲರಿಗೂ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಏನ್ ಮಾಡಿದ್ದಾರೆ, 18 ಮೆಟ್ಲು ಆಗ್ತಿದ್ದಂಗ್ಲೇ ನಿಮಗೆ ಸರತಿ ಸಾಲು ಕೊಟ್ಟಿದ್ದಾರೆ. ಅದು ನೇರವಾಗಿ ನಿಮಗೆ ಅಯ್ಯಪ್ಪನ ಗರ್ಭಗುಡಿ, ಅಯ್ಯಪ್ಪನವನ್ನು ಮೂರ್ತಿನ ನೀವು ಒಂದು 30 ಸೆಕೆಂಡ್ಗಳ ಕಾಲ ನೀವು ನೋಡ್ಬೋದು ಅಂತ ಹೇಳಿದ್ದಾರೆ. ನೋಡೋಣ, ಅಲ್ಲಿ ಹೋಗಿ ಬಂದಿರೋರು ಏನು ಅಪ್ಡೇಟನ್ನು ಕೊಡ್ತಾರೆ, ಅದು ಬಂತು ಅಂತ ಹೇಳಿದರೆ ನಾನು ಖಂಡಿತ ನನ್ನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದೇ ರೀತಿಯಾಗಿ ಇನ್ನೊಂದು ವಿಚಾರ ಏನಂತ ಹೇಳಿದರೆ, ನೆಕ್ಸ್ಟ್ ಅಂದರೆ ಮುಂದಿನ ತಿಂಗಳು ಏಪ್ರಿಲ್ 11ನೇ ತಾರೀಕು ಅಯ್ಯಪ್ಪನ ಒಂದು ಹುಟ್ಟು ಹಬ್ಬದ ಆಚರಣೆಯನ್ನು ಮಾಡ್ತಾರೆ. ಇದು ಪ್ರತಿ ವರ್ಷ 11ನೇ ತಾರೀಕೆ ಮಾಡ್ತಾರಾ ಅಂತ ಹೇಳಿದರೆ ಇಲ್ಲ, ಕಳೆದ ವರ್ಷ 5ನೇ ತಾರೀಕು ಬಂದಿತ್ತು. ಅಯ್ಯಪ್ಪನ ಜನ್ಮ ನಕ್ಷತ್ರ ಯಾವಾಗ ಬಂದಿರುತ್ತಲ್ವ ಆ ತಿಂಗಳಲ್ಲಿ ಅಯ್ಯಪ್ಪನ ಜನ್ಮ ನಕ್ಷತ್ರ ಯಾವ ದಿನದಂದು ಬಂದಿರುತ್ತೋ ಆ ಒಂದು ದಿನದಂದು ಅಯ್ಯಪ್ಪನ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡ್ತಾರೆ. ಇದು ಇವಾಗಿಂದಲ್ಲ, ನಾವು ನೋಡ್ಬೋದು. ಏನಂತ ಹೇಳಿದ್ರೆ ನಾವಿವಾಗ ಹುಟ್ಟಿರೋ ಡೇಟ್ ಆಫ್ ಬರ್ತಿನ ಪ್ರಕಾರ ಆಚರಣೆಯನ್ನ ಮಾಡ್ತೀವಲ್ವ, ಸುಮಾರಷ್ಟು ನಡ್ಕೊಂಡು ಬಂದಿರೋದಾಗಿದೆ. ಬಟ್ ಅಯ್ಯಪ್ಪನಿಗೆ ಆ ರೀತಿ ಇಲ್ಲ. ಅವನ ಅಯ್ಯಪ್ಪನ ಏನಂತ ಹೇಳಿದರೆ ಒಂದು ಜನ್ಮ ನಕ್ಷತ್ರ ಯಾವ ದಿನ ಬಂದಿರುತ್ತೋ ಆ ದಿನದಂದು ಅಯ್ಯಪ್ಪನ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಆನ್ಲೈನ್ ಟಿಕೆಟ್ ಅಂತೂ ಕಂಪಲ್ಸರಿ ಇದೆ. ಸೊ ಯಾರೆಲ್ಲ ಈ ಒಂದು ಮಾರ್ಚ್ ಮತ್ತು ಏಪ್ರಿಲಲ್ಲಿ ಹೋಗ್ತಾ ಇದ್ದೀರಲ್ವ, ಸೊ ನೀವೆಲ್ಲರೂ ಆನ್ಲೈನ್ ಟಿಕೆಟನ್ನು ಬುಕ್ ಮಾಡ್ಕೊಳ್ಳಿ. ಟ್ರೈನ್ ಅಂತೂ ಹುಬ್ಳಿಯಿಂದ ಬುಧವಾರ, ಪ್ರತಿ ಬುಧವಾರ ಟ್ರೈನ್ ವ್ಯವಸ್ಥೆ ಇದೆ. ಮತ್ತು ಅಲ್ಲಿಂದ ಹುಬ್ಳಿಯಿಂದ ಬಂದು ಪ್ರತಿ ಬುಧವಾರ ಇದೆ, ಹುಬ್ಳಿ ಬೆಂಗಳೂರು ಈ ಮುಖಾಂತರ ಹೋಗುತ್ತೆ. ಸೊ ಅದು ಕೊಚವಲ್ಲಿ ಎಕ್ಸ್ಪ್ರೆಸ್ ಇದೆ, ಅದು ಬಂದು ನಿಮಗೆ ಚೆಂಗನೂರಿಗೆ ಹೋಗುತ್ತೆ. ಇಲ್ಲ ಬೆಂಗಳೂರಿಂದ ಹೋಗೋದಾದರೆ ನಿಮಗೆ ಪ್ರತಿದಿನ ರಾತ್ರಿ 8 ಗಂಟೆಗೆ ಟ್ರೈನ್ ಇದೆ. ಮತ್ತು ಕೊಟ್ಟಾಯಮಿಂದ ಮಾರನೇ ದಿನ ಅಂದರೆ ಬುಧವಾರ ಗುರುವಾರ ಮಧ್ಯಾಹ್ನ 3 ಗಂಟೆಯಿಂದ ಕೊಟ್ಟಾಯಮಿಂದ ಡೈರೆಕ್ಟು ಹುಬ್ಳಿಗೆ ಟ್ರೈನ್ ಇದೆ. ಸೊ ನೀವು ನಿಮ್ಮ ನಿಮ್ಮ ಯಾರೆಲ್ಲ ಹೋಗ್ಬೇಕಂತ ಇದ್ದೀರೋ ಮುಂಚೆನೇ ಪ್ಲ್ಯಾನ್ ಮಾಡಿ ಟಿಕೆಟನ್ನು ಬುಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆ ಟ್ರೈನ್ ಟಿಕೆಟ್ ಅಂತೂ ಬುಕ್ ಆಗಿದೆ. ನಾನು ಸುಮಾರಷ್ಟು ಜನದ್ದು ಬುಕ್ ಮಾಡಿಕೊಟ್ಟಿದ್ದೀನಿ. ನಾನು ಕಳೆದ ತಿಂಗಳೇ ಬುಕ್ ಮಾಡಿದ್ದೀನಿ ಫೆಬ್ರವರಿನಲ್ಲಿ. ಟ್ರೈನ್ ಟಿಕೆಟ್ ಅಂತೂ ಖಾಲಿ ಇಲ್ಲ, ಬುಕ್ ಆಗಿದೆ, ವೇಟಿಂಗ್ ಲಿಸ್ಟಲ್ಲಿದೆ. ಬಟ್ ಅದು ಸಿಗೋ ಚಾನ್ಸಸ್ಸು ತುಂಬಾ ಕಡಿಮೆ ಇದೆ. ಇವಾಗಲೇ ಇನ್ನೂ ಯಾರಾದರೂ ಹೋಗೋರಿದ್ದರೆ ಇವಾಗಲೇ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ನಾನು ಫೆಬ್ರವರಿನಲ್ಲಿ ಬುಕ್ ಮಾಡಿದ್ದೀನಿ, ಏಪ್ರಿಲ್ ತಿಂಗಳದ್ದು ಫೆಬ್ರವರಿನಲ್ಲಿ ಬುಕ್ ಮಾಡಿದ್ದೀನಿ. ಇನ್ನು 2 ತಿಂಗಳು ಗ್ಯಾಪ್ ಇದೆ. ಅಷ್ಟು ಟಿಕೆಟ್ ಬುಕ್ ಆಗಿದ್ರೆ ನೀವು ಲೆಕ್ಕ ಹಾಕ್ರಿ ಅಯ್ಯಪ್ಪನ ಪವಾಡ ಎಂಥದ್ದಿದೆ, ಅಯ್ಯಪ್ಪನ ನಂಬಿರ್ತಕ್ಕಂಥ ಭಕ್ತರು ಯಾವ ರೀತಿ ಇದ್ದಾರೆ, ಸೊ ಅಯ್ಯಪ್ಪನ ಮಹಿಮೆ ಏನಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಎಲ್ಲರಿಗೂ ಇವತ್ತು ಹೇಳಿರ್ತಕ್ಕಂಥ ಅಯ್ಯಪ್ಪನ ದರ್ಶನದ ಬಗ್ಗೆ ನಾನು ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.